Hi, welcome to my channel allrounder M. ನಂದಿನಿ ಭಾಗ ಐವತ್ತೆಂಟರಲ್ಲಿ ಕಥೆಯನ್ನ ಮುಂದುವರಿಸೋಣ. ಹೊರಗಡೆ ಶಾರದಾ ಜೊತೆ ಕುಳಿತುಕೊಂಡಿದ್ದ ಶಿವರಾಮ್ರವರ ಬಳಿ ಬಂದು, ಒಂದು ಬಾರಿ ಇಲ್ಲಿ ಬನ್ನಿ ಎಂದು ಮಿನಿ ಹಾಲ್ನೊಳಕ್ಕೆ ಕರೆದನು. ಹೇಳು ಗೌತಮ್ ಎಂದು ಶಿವರಾಮ್ರವರು ಹೇಳಿದಾಗ ಅವರ ಕೈಗೆ ಡಾಕ್ಯುಮೆಂಟ್ಸ್ ಕೊಟ್ಟನು. ಆ ಡಾಕ್ಯುಮೆಂಟ್ಸ್ ನೋಡಿ ಶಾಕ್ ಆಗಿ ಗೌತಮ್ ಕಡೆ ನೋಡಿದರು ಶಿವರಾಮ್ರವರು. ಫ್ಯಾಕ್ಟರಿಯಲ್ಲಿ ಐವತ್ತು ಪರ್ಸೆಂಟ್ ಭಾಗನ ಎಂದು ನಂಬಲಾರದೆ ಕೇಳಿದರು ಶಿವರಾಮ್ರವರು. ಅಂದರೆ ನಾನು ಕಂಪನಿಯಲ್ಲಿ ಐವತ್ತು ಪರ್ಸೆಂಟ್ ಭಾಗ ಕೊಟ್ಟೆ ಅಂತ ಫ್ಯಾಕ್ಟರಿಯಲ್ಲಿ ಭಾಗ ಕೊಡ್ತಿದ್ಯಾ? ಆ ಕಂಪನಿ ಪ್ರಾಫಿಟ್ಗಿಂತ ನೂರರ ಪಟ್ಟು ಜಾಸ್ತಿ ಪ್ರಾಫಿಟ್ ಬರುವ ಫ್ಯಾಕ್ಟರಿ ಇದು. ಆ ರೀತಿ ಇರುವಾಗ ನೀನು ನನಗೆ ಐವತ್ತು ಪರ್ಸೆಂಟ್ ಶೇರ್ ಕೊಡುವುದೇನು ಗೌತಮ್? ನಾನು ಇದನ್ನು ಅಕ್ಸೆಪ್ಟ್ ಮಾಡುವುದಿಲ್ಲ ಎಂದರು ಶಿವರಾಮ್ರವರು. ಗೌತಮ್ ಸಣ್ಣದಾಗಿ ಸ್ಮೈಲ್ ಕೊಟ್ಟು, ನಾನು ಪ್ರಾಫಿಟ್ ಬಗ್ಗೆ ಆಲೋಚನೆ ಮಾಡ್ತಿಲ್ಲ. ಆ ಪ್ರಾಫಿಟ್ ಬರಬೇಕಾದರೆ ನಮ್ಮ ಜೊತೆ ನಂಬಿಕೆಯುಳ್ಳ ಪಾರ್ಟ್ನರ್ಸ್ ಇದ್ದರೆ ಮಾತ್ರ ಸಾಧ್ಯವಾಗುತ್ತದೆ. ನೀವು ನನ್ನನ್ನು ಹೇಗೆ ನಂಬಿ ನಿಮ್ಮ ಕಂಪನಿಯಲ್ಲಿ ನೋಡಬೇಕು ಅಂತ ಅಂದುಕೊಂಡರೋ, ನಾನು ಅದೇ ರೀತಿ ನೀವು ನಮ್ಮ ಜೊತೆ ವರ್ಕ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ. ಡ್ಯಾಡ್ ಆಸೆ ಸಹ ಅದೇ ಎಂದನು. ಶಿವರಾಮ್ರವರು ಆಶ್ಚರ್ಯದಿಂದ ನೋಡಿದರು. ಹೌದು, ನಾನು ಹುಟ್ಟಿದಾಗ ನೀವು ಮಾಡಿದ ತ್ಯಾಗ, ಆನಂತರ ನಾನು ದೂರವಾದರೂ ನನಗ್ಯಾಕೆ ಬಿಡು ಅಂತ ಅಂದುಕೊಳ್ಳದೆ ನನಗೆ ಯಾವುದೇ ರೀತಿಯ ಆಪತ್ತು ನಡೆಯದಂತೆ ನೀವು ಪಟ್ಟ ತಾಪತ್ರಯ, ನಾನು ಮತ್ತೆ ಎಲ್ಲಿ ದೂರವಾಗುತ್ತೇನೋ ಅಂತ ನಿಮ್ಮ ಕಂಪನಿಯಲ್ಲಿ ಭಾಗ ಕೊಟ್ಟಿದ್ದು, ಆ ಭಯದಿಂದಲೇ ನಿಜ ಹೇಳಿದ್ದು, ಇವೆಲ್ಲವುಗಳ ಮಧ್ಯೆ ನೀವು ಎಷ್ಟೊಂದು ಸಫರಾಗಿದ್ದೀರಾ ಅಂತ ನಾನು ಅರ್ಥ ಮಾಡಿಕೊಳ್ಳುತ್ತೇನೆ. ಆದರೆ ನಿಮ್ಮನ್ನು ಸ್ವಂತ ತಂದೆಯಾಗಿ ನಾನು ಅಕ್ಸೆಪ್ಟ್ ಮಾಡುವುದಿಲ್ಲ. ಯಾಕೆಂದರೆ ನಿಮಗೆ ನನ್ನ ಜೊತೆ ಪ್ರದೀಪ್ ಪ್ರಿಯಾ ಇದ್ದಾರೆ, ಬಟ್ ನಮ್ಮ ಡ್ಯಾಡಿಗೆ ನಾನು ಮಾತ್ರ. ಚಿಕ್ಕಂದಿನಿಂದ ನನ್ನ ಜೊತೆಗಿದ್ದು ನನಗೋಸ್ಕರ ಎಷ್ಟೋ ಮಾಡಿದ ಡ್ಯಾಡೆ ನನಗೆ ಸ್ವಂತ ತಂದೆ. ಹಾಗಂತ ನಿಮ್ಮನ್ನು ದೂರ ಮಾಡಿಕೊಳ್ಳಬೇಕು ಅಂತ ನಾನು ಅಂದುಕೊಳ್ಳುತ್ತಿಲ್ಲ. ಡ್ಯಾಡ್ ಅಂತ ಕರೆಯದೇ ಇದ್ದರೂ ಡ್ಯಾಡಿಗೆ ಸಮಾನವಾಗಿ ನಾನು ನಿಮ್ಮನ್ನು ನೋಡಿಕೊಳ್ಳುತ್ತೇನೆ ಎಂದನು ಎಮೋಷನಲ್ ಆಗಿ. ಶಿವರಾಮ್ ಕಣ್ಣಲ್ಲಿ ನೀರು ತುಂಬಿಕೊಂಡು, ಈ ಮಾತು ಸಾಕು ಗೌತಮ್, ನನಗೆ ಇನ್ನೇನು ಬೇಕಾಗಿಲ್ಲ ಎನ್ನುತ್ತಾ ಸಂತೋಷದಿಂದ ಗೌತಮ್ನನ್ನು ಅಪ್ಪಿಕೊಂಡರು. ಗೌತಮ್ ಅವರ ಬೆನ್ನನ್ನು ಸವರುತ್ತಾ ಇದ್ದು ಬಿಟ್ಟರು. ಇದೆಲ್ಲ ಗೋಡೆಯ ಹಿಂದೆಯೇ ಇದ್ದು ಆನಂದ ಬಾಷ್ಪಗಳಿಂದ ನೋಡುತ್ತಿದ್ದಾಳೆ ಶಾರದಾ. ಗೌತಮ್ ಮಾತುಗಳಿಗೆ ಅವಳ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗಿ ಕಣ್ಣೀರನ್ನು ಒರೆಸಿಕೊಂಡು ಪ್ರದೀಪ್ರವರ ಹತ್ತಿರಕ್ಕೆ ಹೊರಟು ಹೋದಳು. ಸರಿ ದೊಡ್ಡಪ್ಪ, ಇವು ತೆಗೆದುಕೊಳ್ಳಿ ಎಂದು ಪೇಪರ್ಸ್ ಕೊಟ್ಟನು. ಸರಿ ಗೌತಮ್ ಎಂದು ಸಂತೋಷದಿಂದ ಪೇಪರ್ಸ್ ತೆಗೆದುಕೊಂಡರು ಶಿವರಾಮ್ರವರು. ನೀವು ಮನೆಗೆ ಹೊರಡಿ, ನಾನು ಸಾಯಂಕಾಲದ ತನಕ ಇದ್ದು ಬರ್ತೀನಿ ಎಂದು ಹೇಳಿ ಹಿಂದಕ್ಕೆ ತಿರುಗುವಷ್ಟರಲ್ಲಿ ತನ್ನನ್ನೇ ಆಶ್ಚರ್ಯದಿಂದ ನೋಡುತ್ತಾ ನಂದಿನಿ ಕಾಣಿಸಿದಳು. ನೀನ್ಯಾವಾಗ ಬಂದೆ ಎಂದನು ಗೌತಮ್ ಮುಂದಕ್ಕೆ ನಡೆಯುತ್ತಾ. ನೀನು ದೊಡ್ಡಪ್ಪ ಅಂತ ಕರೆದಾಗ.
ನೀನು ನಿಜವಾಗ್ಲೂ ಕರೆದಾ? ನನಗೆ ನಂಬಕ್ಕೆ ಆಗ್ತಿಲ್ಲ ಗೌತಮ್ ಎಂದಳು ಆಶ್ಚರ್ಯದಿಂದ ನೋಡುತ್ತಾ. ನನಗೂ ಮನಸ್ಸಿದೆ ನಂದು, ಎದುರಿಗೆ ಇದ್ದವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುತ್ತೇನೆ. ನಿನ್ನ ಮನಸ್ಸಿನ ಬಗ್ಗೆ ನನಗೆ ಗೊತ್ತಿಲ್ವಾ ಗೌತಮ್? ಹೊರಗಡೆಗೆ ಎಷ್ಟು ಗಂಭೀರವಾಗಿ ಕಾಣಿಸಿದರೂ ಒಳಗಡೆ ಮೃದುವಾದ ಮನಸ್ಸು ನಿನ್ನದು. ನೀನು ನನ್ನ ಬಂಗಾರ ಕಣೋ ಎನ್ನುತ್ತಾ ಗೌತಮ್ನನ್ನು ಪ್ರೀತಿಯಿಂದ ನೋಡುತ್ತಾ ಕೆನ್ನೆಗಳನ್ನು ಹಿಡಿದು ಎಳೆದಳು. ಏನು ಶ್ರೀಮತಿಯವರು ಇವತ್ತು ತುಂಬಾ ಒಳ್ಳೆ ಮೂಡಲ್ಲಿ ಇದ್ದಂಗಿದ್ದಾರೆ ಎಂದನು ನಗುತ್ತಾ. ಹೌದು, ತುಂಬ ಅಂದರೆ ತುಂಬ ಹ್ಯಾಪಿಯಾಗಿ ಇದೆ. ಎಲ್ಲರೂ ನಿನ್ನನ್ನು ಹೊಗಳುತ್ತಿದ್ದರೆ ಸಂತೋಷದಿಂದ ನನ್ನ ಮನಸ್ಸು ಡ್ಯಾನ್ಸ್ ಮಾಡಿತು ಗೊತ್ತಾ? ಎಲ್ಲರ ಕಣ್ಣುಗಳು ನಿನ್ನ ಮೇಲೇನೆ. ನಿನಗೆ ತುಂಬ ದೃಷ್ಟಿಯಾಗಿರುತ್ತದೆ. ಮನೆಗೆ ಹೋದ್ಮೇಲೆ ಮೊದಲು ದೃಷ್ಟಿ ತೆಗೆಯಬೇಕು ಎಂದಳು ಅವನ ಕೈಯನ್ನು ಹಿಡಿದುಕೊಂಡು ನಡೆಯುತ್ತಾ. ಗೌತಮ್ ತನ್ನಲ್ಲೇ ತಾನು ನಕ್ಕನು. ಶಿವರಾಮ್ರವರ ಫ್ಯಾಮಿಲಿ, ಜಾನಕಿಯವರ ಫ್ಯಾಮಿಲಿ ಹೊರಡಲು ಕಾರಿನ ಬಳಿ ಬಂದರು. ಪ್ರಿಯಾ ಎಲ್ಲಿದ್ದಾಳೆ ಅಂತ ನೋಡುತ್ತಿದ್ದಾಳೆ ಶಾರದಾ. ಈ ರಾಜೇಶ್ ಸಹ ಇಲ್ಲ ಎಂದು ಶಿವರಾಮ್ರವರು ಹೇಳುತ್ತಿದ್ದರೆ ನೋಡಿ ಅಲ್ಲಿದ್ದಾರೆ ಪ್ರೇಮ ಪಕ್ಷಿಗಳು ಎಂದು ಸ್ವಲ್ಪ ದೂರದಲ್ಲಿ ಮಾತನಾಡಿಕೊಳ್ಳುತ್ತಾ ಜೋಡಿಗಳಾಗಿ ನಡೆಯುತ್ತಿರುವ ಪ್ರಿಯಾ, ಶಶಿ, ರಾಜೇಶ್ ಪ್ರೀತಿಯ ಕಡೆ ತೋರಿಸಿದನು ಪ್ರದೀಪ್. ಎಲ್ಲರೂ ಅವರ ಕಡೆ ನೋಡಿ ನಕ್ಕರು. ಶಿವರಾಮ್ರವರು ಪ್ರಸಾದ್ ಕಡೆ ನೋಡಿ, ಬಾವಾ ಪ್ರದೀಪ್ ಮದುವೆ ಆಗೋಯ್ತಲ್ವಾ, ಒಳ್ಳೆಯ ಮುಹೂರ್ತ ನೋಡಿ ಈ ಎರಡೂ ಜೋಡಿಗಳಿಗೆ ಮದುವೆ ಮಾಡಿಬಿಟ್ರೆ ನಮ್ಮಿಬ್ಬರಿಗೆ ಒಂದು ಜವಾಬ್ದಾರಿ ತೀರುತ್ತದೆ ಎಂದರು. ಹಾ ಹೌದು ಶಿವರಾಮ್, ಐನೂರಿನ ಜೊತೆ ಮಾತನಾಡಬೇಕು ಎಂದರು ಪ್ರಸಾದ್. ಅಷ್ಟರಲ್ಲೇ ಎರಡೂ ಜೋಡಿಗಳು ಇವರ ಬಳಿ ಬಂದಿದ್ದರಿಂದ ನಿಮ್ಮ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದೀವಿ, ಬೇಗ ಮದುವೆ ಮಾಡಿಬಿಡಬೇಕು ಅಂತ, ಏನಂತೀರಾ ಎಂದು ಕೇಳಿದರು ಶಿವರಾಮ್ರವರು. ನಿಮ್ಮಿಷ್ಟ ಅಂಕಲ್, ನೀವು ಯಾವಾಗಂದ್ರೆ ಆವಾಗ ಎಂದು ರಾಜೇಶ್ ಹೇಳಿದಾಗ, ಮತ್ತೆ ನೀವೇನು ಹೇಳ್ತೀರಾ ಹಳಿಯಂದ್ರೆ ಎಂದು ಶಶಿಯ ಕಡೆ ನೋಡುತ್ತಾ ಕೇಳಿದರು ಶಿವರಾಮ್ರವರು. ಶಶಿ ಮುಗುಳ್ನಗುತ್ತಿರುವ ಪ್ರಿಯಾ ಕಡೆ ನೋಡಿ ಶಿವರಾಮ್ರವರ ಕಡೆ ನೋಡುತ್ತಾ, ಪ್ರಿಯಾ ಎಂ ಬಿ ಎ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾಳೆ ಮಾವ, ಪ್ರಿಯಾ ಸ್ಟಡೀಸ್ ಆದ್ಮೇಲೆ ಮದುವೆ ಮಾಡಿಕೊಳ್ಳುತ್ತೀವಿ ಎಂದನು. ಪ್ರಿಯಾ ಪ್ರೀತಿಯಿಂದ ಶಶಿಯ ಕಡೆ ನೋಡಿದಳು. ಹಾಗೇ ಆಗಲಿ, ತುಂಬಾ ಸಂತೋಷ ಹಳಿಯಂದಿರೆ ಎನ್ನುತ್ತಾ ಶಶಿ ಭುಜವನ್ನ ತಟ್ಟಿದರು ಶಿವರಾಮ್ರವರು. ಪ್ರದೀಪ್ ನಗುತ್ತಾ ಶಶಿಯನ್ನ ಹಗ್ ಮಾಡಿಕೊಂಡನು. ಶಿವರಾಮ್ ಹಾಗೂ ಜಯಂತಿಯವರು ಹೊರಟು ಹೋದರು. ರಾತ್ರಿ ತನಕ ಇದ್ದು ಎಲ್ಲಾ ಕೆಲಸಗಳನ್ನ ನೋಡಿಕೊಂಡು ಫ್ಯಾಮಿಲಿ ಜೊತೆ ಮನೆಗೆ ಹೊರಟನು ಗೌತಮ್. ಗೌತಮ್ ಮನೆಗೆ ರೀಚ್ ಆಗುವಷ್ಟರಲ್ಲಿ ಕಾರ್ ಸೌಂಡ್ ಕೇಳಿ ಹೊರಗಡೆಗೆ ಬಂದನು ವಿರಾಟ್. ಬಾವಾ, ಓಪನಿಂಗ್ ಸೂಪರ್ ಆಗಿ ನಡೆಯಿತು ಅಲ್ವಾ? ನಾನು ಲೈವ್ನಲ್ಲಿ ನೋಡಿದೆ, ನೀವು ಗ್ರೇಟ್ ಬಾವಾ ಎನ್ನುತ್ತಾ ಸಂತೋಷದಿಂದ ಗೌತಮ್ನನ್ನು ಹಗ್ ಮಾಡಿಕೊಂಡನು ವಿರಾಟ್. ಗೌತಮ್ ನಗುತ್ತಾ ಅವನ ಬೆನ್ನಿನ ಮೇಲೆ ತಟ್ಟಿ ಜೈರಾಮ್ರವರನ್ನು ಕರೆದುಕೊಂಡು ಹೋಗಿ ಒಳಗಡೆ ಮಲಗಿಸಿದನು.
ಸುಶೀಲಮ್ಮ, ಪ್ರತಾಪ್ ರವರು ಹಾಗೂ ನಂದಿನಿ ತಮ್ಮ ತಮ್ಮ ರೂಮುಗಳಿಗೆ ಹೊರಟ ನಂತರ ಗೌತಮ್ ವಿರಾಟ್ ಜೊತೆ ಆಫೀಸ್ ವಿಷಯಗಳ ಬಗ್ಗೆ ಮಾತನಾಡಿ ಮೇಲಕ್ಕೆ ಹೋದನು. ಏನು ಗೌತಮ್, ನೀನು ಅರ್ಧ ರಾತ್ರಿ ದಾಟಿದೆ, ಈಗಲೇ ತುಂಬ ಟಯರ್ಡ್ ಆಗಿದ್ದೀಯ. ಆ ಮುಖ ನೋಡು ಯಾವ ರೀತಿ ಆಗೋಗಿದೆ. ರೆಸ್ಟ್ ತೆಗೆದುಕೊಳ್ಳದೆ ಆಫೀಸ್ ವಿಷಯಗಳನ್ನ ಮಾತನಾಡುತ್ತಾ ಕುಳಿತುಕೊಂಡೆಯಾ? ನಾಳೆ ಮಾತನಾಡಿಕೊಳ್ಳಬಹುದಲ್ವಾ ಎಂದಳು. ಗೌತಮ್ ಒಂದು ಸ್ಮೈಲ್ ಕೊಟ್ಟು ಟವಲ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋಗುತ್ತಿದ್ದರೆ ನಿಲ್ಲಿ ಎಂದು ಗೌತಮ್ ಬಳಿ ಬಂದು ಉಪ್ಪು ಮೆಣಸಿನಕಾಯಿಯಿಂದ ದೃಷ್ಟಿ ತೆಗೆಯುತ್ತಿದ್ದರೆ ಗೌತಮ್ ಮುಗುಳ್ನಗುತ್ತಾ ನೋಡುತ್ತಿದ್ದಾನೆ. ದೃಷ್ಟಿ ತೆಗೆದು ಈಗ ಹೋಗಿ ಸ್ನಾನ ಮಾಡಿ ಎಂದಳು ಕೆಳಗಡೆಗೆ ಹೋಗುತ್ತಾ. ಗೌತಮ್ ನಗುತ್ತಾ ಸ್ನಾನಕ್ಕೆ ಹೋಗಿ ಬಂದು ನಂದಿನಿಯ ಹೃದಯದ ಮೇಲೆ ವಾಲಿದನು. ನಂದು, ಇವತ್ತು ನನಗೆ ತುಂಬಾ ಸಂತೋಷವಾಗ್ತಿದೆ ಕಣೆ. ಡ್ಯಾಡ್ ಕಣ್ಣಲ್ಲಿ ಹ್ಯಾಪಿನೆಸ್ ನೋಡಿ ನನ್ನ ಮನಸ್ಸು ತುಂಬಿ ಹೋಗಿದೆ ಎಂದು ಪ್ರಶಾಂತವಾಗಿ ಕಣ್ಣು ಮುಚ್ಚಿಕೊಂಡು ನಿದ್ದೆಗೆ ಜಾರಿಕೊಂಡನು. ನಂದಿನಿ ಮುಗುಳ್ನಗೆಯಿಂದ ನೋಡುತ್ತಾ ಅವನ ತಲೆಯನ್ನು ಸವರುತ್ತಾ ಹಾಗೆಯೇ ನಿದ್ದೆಗೆ ಜಾರಿಕೊಂಡಳು. ಮರುದಿನ ಮೀಟಿಂಗ್ ಇದ್ದಿದ್ದರಿಂದ ಶಿವರಾಮ್ ಕಂಪನಿಗೆ ಹೋದನು ಗೌತಮ್. ಪ್ರದೀಪ್ ಮೀಟಿಂಗ್ ಹಾಲ್ನೊಳಕ್ಕೆ ಬರುತ್ತಿರುವ ಗೌತಮ್ನನ್ನು ನೋಡಿ ಹಾಯ್ ಗೌತಮ್ ಎಂದು ನಗುತ್ತಾ ಶೇಕ್ ಹ್ಯಾಂಡ್ ಕೊಟ್ಟು ತನ್ನ ಪಕ್ಕದಲ್ಲಿರುವ ಚೇರನ್ನು ಆಫರ್ ಮಾಡಿದಾಗ ಗೌತಮ್ ಬೇಸರದಿಂದಲೇ ಹಾಯ್ ಎಂದು ಹೇಳಿ ಪ್ರದೀಪ್ ಪಕ್ಕದಲ್ಲಿ ಅಲ್ಲದೆ ಬೇರೆ ಕ್ಲೈಂಟ್ಸ್ ಪಕ್ಕದಲ್ಲಿ ಕುಳಿತುಕೊಂಡನು. ಪ್ರದೀಪ್ ದುಃಖದಿಂದ ನಿಟ್ಟುಸಿರು ಬಿಡುತ್ತಾ, ನನಗೆ ಗೊತ್ತು ಗೌತಮ್, ನೀನು ಅಷ್ಟು ಬೇಗ ನನ್ನನ್ನು ಕ್ಷಮಿಸಿ ಒಬ್ಬ ಅಣ್ಣನಾಗಿ ಅಕ್ಸೆಪ್ಟ್ ಮಾಡುವುದಿಲ್ಲ ಅಂತ. ನಾನು ಮಾಡಿದ ತಪ್ಪು ಅಂತದ್ದು. ಆದರೆ ಮುಂದೆ ಒಂದು ದಿನ ನೀನು ನನ್ನನ್ನು ಕ್ಷಮಿಸಿ ನನ್ನ ಜೊತೆ ಮಾಮೂಲಿಯಾಗಿ ಇರ್ತೀಯಾ ಅಂತ ಬಯಸುತ್ತಿದ್ದೇನೆ. ಆ ದಿನಕ್ಕೋಸ್ಕರ ಎದುರು ನೋಡುತ್ತಿರುತ್ತೇನೆ ಎಂದು ಗೌತಮ್ ಕಡೆ ನೋಡುತ್ತಾ ಮನಸ್ಸಿನಲ್ಲಿ ಅಂದುಕೊಂಡನು. ಶಿವರಾಮ್ ಪ್ರದೀಪ್ ಕಡೆ ನೋಡಿ it's okay ಅನ್ನುವ ತರಹ ಕಣ್ಣಿನಲ್ಲಿ ಸನ್ನೆ ಮಾಡಿದರು. ಪ್ರದೀಪ್ ಸಣ್ಣದಾಗಿ ಸ್ಮೈಲ್ ಕೊಟ್ಟನು. ಮೀಟಿಂಗ್ ಸ್ಟಾರ್ಟ್ ಆಯಿತು. ಒಂದು ಗಂಟೆ ನಿರಂತರವಾಗಿ ನಡೆದ ಮೀಟಿಂಗ್ನಲ್ಲಿ ಇಂಡಿಯಾದಲ್ಲಿ ಲಾಂಚ್ ಮಾಡುತ್ತಿರುವ most prestigious and profitable power project ಬಗ್ಗೆ ಡಿಸ್ಕಷನ್ ಮಾಡಿದರು ಕ್ಲೈಂಟ್ಸ್. ಗೌತಮ್ ರವರೇ, ಈ ಪ್ರಾಜೆಕ್ಟ್ ನೀವು ಲೀಡ್ ಮಾಡಿದ್ರೆ ಚೆನ್ನಾಗಿರುತ್ತದೆ. ನಿಮ್ಮ ಕೇಪಬಿಲಿಟಿಯ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತು ಎಂದರು ಕ್ಲೈಂಟ್ಸ್. ಗೌತಮ್ ಸಣ್ಣದಾಗಿ ನಗುತ್ತಾ, I can lead this, but Pradeep ರವರು ನನಗಿಂತ ಚೆನ್ನಾಗಿ ಲೀಡ್ ಮಾಡುತ್ತಾರೆ ಎಂದು ಹೇಳಿದ ತಕ್ಷಣ ಪ್ರದೀಪ್ ಹಾಗೂ ಶಿವರಾಮ್ ರವರು ಆಶ್ಚರ್ಯದಿಂದ ನೋಡಿದರು. ಓಕೆ ಗೌತಮ್ ರವರೇ, we have believe on you ಎಂದು ಪ್ರದೀಪ್ ಕಡೆ ನೋಡಿ, please lead this project Pradeep ರವರೇ ಎಂದರು ಕ್ಲೈಂಟ್ಸ್. ಯಾ ಓಕೆ ಅಂತ ಸಣ್ಣದಾಗಿ ಸ್ಮೈಲ್ ಕೊಡುತ್ತಾ ಹೇಳಿದನು ಪ್ರದೀಪ್.
ಸ್ವಲ್ಪ ಹೊತ್ತು ಪ್ರಾಜೆಕ್ಟ್ ವಿಷಯಗಳ ಬಗ್ಗೆ ಡಿಸ್ಕಷನ್ ಮಾಡಿ ಕ್ಲೈಂಟ್ ಹೊರಟು ಹೋದ ಮೇಲೆ ಶಿವರಾಮ್ರವರು, ಗೌತಮ್, ಪ್ರದೀಪ್ ಮಾತ್ರ ಉಳಿದರು. ಪ್ರದೀಪ್ ಕ್ವಶನ್ ಮಾರ್ಕ್ ಫೇಸ್ನಿಂದ ಗೌತಮ್ ಕಡೆ ನೋಡುತ್ತಿದ್ದರೆ ಪ್ರದೀಪ್ ಬಳಿ ಬಂದು, ನೀನು ಇಲ್ಲಿಯ ತನಕ ಈ ರೀತಿಯ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡಿಲ್ಲ ಅಂತ ನನಗೆ ಗೊತ್ತು, ಬಟ್ ಅದು ನಿನ್ನಿಂದ ಸಾಧ್ಯ, ನೀನು ಮಾಡುತ್ತೀಯ, ನಾನು ಗೈಡ್ ಮಾಡುತ್ತೇನೆ. ಫ್ಯೂಚರ್ನಲ್ಲಿ ದೊಡ್ಡಪ್ಪನ ನಂತರ ಕಂಪನಿಯನ್ನ ಸಿಂಗಲ್ ಹ್ಯಾಂಡ್ನಲ್ಲಿ ನಡೆಸಬೇಕಲ್ವಾ ಎಂದನು ಗೌತಮ್ ನಗುತ್ತಾ. ಶಿವರಾಮ್ರವರು ಸಂತೋಷದಿಂದ ನೋಡುತ್ತಿದ್ದರೆ ಶಾಕ್ನಿಂದ ಪ್ರದೀಪ್ಗೆ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ಹಾಗೇ ನೋಡುತ್ತಾ ಇದ್ದು ಬಿಟ್ಟನು. ಈ ಕಂಪನಿಯಲ್ಲಿ ನಾನು ಸ್ಲೀಪಿಂಗ್ ಪಾರ್ಟ್ನರ್ ಅಷ್ಟೇ, ಈ ಕಂಪನಿ ಯಾವತ್ತಿಗೂ ನಿನ್ನದೇ, ನೀನು ನನಗೆ ಯಾವತ್ತಿಗೂ ಕಾಂಪಿಟೇಟರ್ ಆಗೇ ಇರಬೇಕು, ಆಗಲೇ ಇಬ್ಬರೂ ಸಕ್ಸಸ್ ಆಗ್ತೀವಿ ಎಂದು ಶೇಕ್ ಹ್ಯಾಂಡ್ ಕೊಟ್ಟು ಸ್ಟೈಲಾಗಿ ನಡೆದುಕೊಳ್ಳುತ್ತಾ ಹೊರಟು ಹೋದನು ಗೌತಮ್. ಪ್ರದೀಪ್ ಶಾಕ್ನಿಂದ ಶಿವರಾಮ್ರವರ ಕಡೆ ನೋಡಿ, ಏನು ಡ್ಯಾಡ್ ಅವನು ಕಂಪನಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಭಾಗ ಅಂದರೆ ನಿಮ್ಮ ನಂತರ ಕಂಪನಿ ಸಿಇಒ ಅವನೇ ಆಗ್ತಾನೆ, ಆದರೆ ಅವನು ನನ್ನನ್ನು ಸಿಇಒ ಹಾಗೆ ನೋಡಬೇಕು ಅಂತ ಹೇಳುತ್ತಿದ್ದಾನೆ, ಅದಕ್ಕೆ ಗೈಡ್ ಸಹ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ. ಜಮ್ ಡ್ಯಾಡಿವನು ಎಂದನು ಗರ್ವದಿಂದ ನಗುತ್ತಾ. ಹೌದು ಕಣ, ಅವನೊಬ್ಬನೇ ಟಾಪ್ನಲ್ಲಿ ಇರುವುದು ಅಲ್ಲ, ಅವನ ಜೊತೆ ನಿನ್ನನ್ನು ಸಹ ಟಾಪ್ನಲ್ಲಿ ನೋಡಬೇಕಂತ ಅಂದುಕೊಳ್ಳುತ್ತಿದ್ದಾನೆ ಗೌತಮ್. ಅಂದ್ರೆ ಅವನು ಇಂಡೈರೆಕ್ಟ್ ಆಗಿ ನಿನ್ನನ್ನ ಅಣ್ಣನಾಗಿ ಒಪ್ಪಿಕೊಂಡಂತೆ ಪ್ರದೀಪ್ ಎಂದು ಸಂತೋಷದಿಂದ ಹೇಳಿದರು ಶಿವರಾಮ್ರವರು. ಗೌತಮ್ ಈ ರೀತಿಯ ಟ್ವಿಸ್ಟ್ ಕೊಡ್ತಾನೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಡ್ಯಾಡ್ ಎಂದು ಹಾಯಾಗಿ ನಕ್ಕನು ಪ್ರದೀಪ್. ಪ್ರಿಯಾಯಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದನು ಶಶಿ. ಏಳೇ ರಾಕ್ಷಸಿ, ಏನ್ ಮಾಡ್ತಿದ್ಯಾ ಎಂದು ಕೇಳಿದನು ಮುದ್ದಾಗಿ. ಲೋ ರಾಕ್ಷಸಿ ಏನು ರಾಕ್ಷಸಿ, ಇನ್ನೊಂದು ಬಾರಿ ಆ ರೀತಿ ಕರೆದ್ರೆ ಸಾಯಿಸ್ಬಿಡ್ತೀನಿ ಎಂದಳು ಬೆದರಿಸುವ ಥರ. ಅಮ್ಮ ತಾಯಿ, ತಮಾಷೆ ಮಾಡ್ದೆ ಕಣೆ, ಏನ್ ಮಾಡ್ತಿದ್ಯಾ ಎಂದು ಕೇಳಿದನು. ಶಾಪಿಂಗ್ಗೆ ಬಂದಿದ್ದೀನಿ, ಒಬ್ಳೇ ಶಾಪಿಂಗ್ ಮಾಡಬೇಕಾದ್ರೆ ಬೋರ್ ಆಗ್ತಿದೆ ಕಣೋ, ನೀನು ಬರಬಹುದಲ್ಲ ಎಂದು ಕೇಳಿದಳು. ನೀನು ಅಷ್ಟೊಂದು ಮುದ್ದು ಮುದ್ದಾಗಿ ಕೇಳ್ತಿದ್ರೆ ನನಗೂ ಬರಬೇಕಂತಾನೇ ಇದೆ, ಆದರೆ ನಿಮ್ಮಣ್ಣ ದೊಡ್ಡ ಕೆಲಸದ ರಾಕ್ಷಸ, ಕೆಲಸ ಮುಗಿಯದಿದ್ದರೆ ಪರ್ಮಿಷನ್ ಕೊಡಲ್ಲ ಎಂದನು. ಹೋಗ್ಲಿ, ನಾನು ಕೇಳಲ್ಲ, ನಾನು ಕೇಳಿದ್ರೆ ಇಲ್ಲ ಅನ್ನುವುದಿಲ್ಲ ಎಂದಳು. ಬೇಡ ಕಣೆ, ನಾನೇ ಏನೋ ಒಂದು ಹೇಳಿ ಬರ್ತೀನಿ ಬಿಡು ಎಂದು ಹೇಳಿ ಕಾಲ್ ಕಟ್ ಮಾಡಿ ಹಿಂದಕ್ಕೆ ತಿರುಗುವಷ್ಟರಲ್ಲಿ ತನ್ನನ್ನೇ ಗುರುಗುಟ್ಕೊಂಡು ನೋಡುತ್ತಿರುವ ಗೌತಮ್ ಕಾಣಿಸಿದನು. ಬೆಚ್ಚಿ ಬಿದ್ದನು ಶಶಿ. ಹಿಹಿಹಿಹಿ ಎಂದು ಹಲ್ಲುಗಿಂಜಿ, ನೀನ್ಯಾವಾಗ ಬಂದೆ ಕಣೋ ಎಂದು ಕೇಳಿದನು ಅಮಾಯಕನ ಥರ ನೋಡುತ್ತಾ. ನೀನು ಕೆಲಸದ ರಾಕ್ಷಸ ಅಂತ ಹೇಳುವಾಗ ಎಂದು ಗೌತಮ್ ಗಂಭೀರವಾಗಿ ಹೇಳಿದ್ದರಿಂದ ಕೇಳಿಸ್ಕೊಂಡ್ಬಿಟ್ಟಾ, ಏನೋ ತಮಾಷೆಗೆ ಹೇಳ್ದೆ ಕಣ ಎಂದನು ಸ್ವಲ್ಪ ದೂರ ಜರುಗುತ್ತಾ. ತಮಾಷೆಗ? ನಿನಗೆ ತಮಾಷೆ ನಾನು ಮಾಡ್ತೀನಿ, ಇವತ್ತು ವರ್ಕೆಲ್ಲ ಕಂಪ್ಲೀಟ್ ಮಾಡುವ ತನಕ ನೀನು ಎಲ್ಲಿಗೂ ಕದಲಬಾರದು ಎಂದನು ಕೈಗಳು ಕಟ್ಟಿಕೊಂಡು ಸೀರಿಯಸ್ ಆಗಿ ನೋಡುತ್ತಾ.
ಲೋ, ನಾನ್ ನಿನ್ನ ಭಾವ ಕಣ, ನೀನು ಇಷ್ಟೊಂದು ಕಠಿಣ ನಿರ್ಧಾರಗಳು ತೆಗೆದುಕೊಳ್ಳಬೇಡ. ನನ್ನಂಥ ಬ್ಯಾಚುಲರ್ಗೆ ಏನೋ ಸಣ್ಣ ಸಣ್ಣ ಆಸೆಗಳು ಇರ್ತಾವೆ ಅಲ್ವಾ, ಕರುಣೆ ತೋರೋ ಎಂದನು ಶಶಿ. ಗೌತಮ್ ನಗುತ್ತಾ ಸರಿ ಹೋಗು ಎಂದನು. Thanks ಕಣೋ ಎಂದು ಫಾಸ್ಟಾಗಿ ಕಾರ್ ಕೀಸ್ ತೆಗೆದುಕೊಂಡು ಹೊರಗಡೆಗೆ ಹೊರಟು ಹೋದನು. ಗೌತಮ್ ತನ್ನಲ್ಲಿ ತಾನೇ ನಕ್ಕನು. ಐನೂರನ್ನ ಕರೆಸಿ ರಾಜೇಶ್ ಹಾಗೂ ಪ್ರೀತಿಯ ನಿಶ್ಚಿತಾರ್ಥ ಹಾಗೂ ಮದುವೆಗೆ ಮುಹೂರ್ತವನ್ನು ಹಿಡಿಸಿದರು. ಒಂದು ವಾರದಲ್ಲಿ ನಿಶ್ಚಿತಾರ್ಥ ಹಾಗೂ ಒಂದು ತಿಂಗಳಲ್ಲಿ ಮದುವೆಯ ಮುಹೂರ್ತವನ್ನು ಫಿಕ್ಸ್ ಮಾಡಿದರು. ಎಂಗೇಜ್ಮೆಂಟ್ ದಿನ ಬಂದೇ ಬಿಟ್ಟಿತು. ಪ್ರೀತಿಯ ಮನೆಯಲ್ಲೇ ಎಂಗೇಜ್ಮೆಂಟ್ ಕಾರ್ಯಕ್ರಮವನ್ನು ಘನವಾಗಿ ಏರ್ಪಾಟು ಮಾಡಿದರು. ಶಿವರಾಮ್ರವರ ಕಾರ್ ಬಂದಿದ್ದರಿಂದ ನಗುತ್ತಾ ಎದುರು ಹೋದಳು ಜಾನಕಿ. ಏನು ಅಣ್ಣ ನೀವು ನಿನ್ನೇನೆ ಬರಕ್ ಕೇಳಿದ್ರೆ ಬೇರೆಯವರು ಬಂದಂಗೆ ಇವತ್ತು ಬರ್ತಿದ್ದೀರಾ ಎಂದಳು ಜಾನಕಿ ಮುಖ ಮುನಿಸಿಕೊಂಡು. ಸಾರಿ ಕಣೋ, ಆಫೀಸ್ನಲ್ಲಿ ಲೇಟ್ ಆಯಿತು, ಅದಕ್ಕೆ ಬರಕ್ಕಾಗ್ಲಿಲ್ಲ ಎಂದು ಸಂಜಾಯಿಷಿ ಕೊಟ್ಟುಕೊಂಡರು ಶಿವರಾಮ್ರವರು. ಸರಿ ನಡೀರಿ, ಒಳಗಡೆಗೆ ಹೋಗೋಣ ಎಂದು ಒಳಗಡೆಗೆ ಹೋದರು. ಸ್ವಲ್ಪ ಹೊತ್ತಿಗೆ ಗೌತಮ್ರವರು ಸಹ ಬಂದರು. ಒಳಗಡೆಗೆ ಬರುತ್ತಿರುವ ಗೌತಮ್ನನ್ನು ನೋಡಿ ಶಾರದಾ ಮುಖ ಅರಳಿತು. ಚೆನ್ನಾಗಿದ್ದೀರೇನಪ್ಪ ಎಂದು ನಗುತ್ತಾ ಕೇಳಿದಳು. ಹಾ ಎಂದು ಮುಖ ತಿರುಗಿಸಿಕೊಂಡು ಹೇಳಿ ಒಳಗಡೆಗೆ ಹೊರಟು ಹೋದನು. ಶಾರದಾ ದೀನಳಾಗಿ ನೋಡುತ್ತಿದ್ದರೆ ಅವಳ ಭುಜದ ಮೇಲೆ ಕೈ ಹಾಕಿ it's okay, ಒಳಗಡೆಗೆ ಹೋಗೋಣ ಬಾ ಎಂದು ಒಳಗಡೆಗೆ ಕರೆದುಕೊಂಡು ಹೋದರು ಶಿವರಾಮ್ರವರು. ನಂದಿನಿ ನಿವೇದಿತಾ ಒಂದು ಹತ್ತಿರ ಸೇರಿ ಮಾತನಾಡಿಕೊಳ್ಳುತ್ತಿದ್ದರೆ ಪ್ರದೀಪ್ ಗೌತಮ್ ಪಕ್ಕಪಕ್ಕದಲ್ಲಿಯೇ ಕುಳಿತುಕೊಂಡರು. ಗಂಭೀರವಾಗಿರುವ ಗೌತಮ್ನನ್ನು ಕದಲಿಸದೆ ಫೋನ್ ನೋಡುತ್ತಾ ಇದ್ದು ಬಿಟ್ಟನು ಪ್ರದೀಪ್. ಮುದ್ದಿನ ಸೊಸೆ ರೆಡಿನಾ ಎನ್ನುತ್ತಾ ಒಳಗಡೆಗೆ ಬಂದ ಶಾರದಾಳನ್ನು ನೋಡಿ ಅತ್ತೆ ಎನ್ನುತ್ತಾ ಬಂದು ಹಗ್ ಮಾಡಿಕೊಂಡಳು Preethi. Light pink colour heavy designer lehenga ಚೋಲಿಯಲ್ಲಿ angel ಥರ ಕಾಣುತ್ತಿರುವ ಅವಳನ್ನು ಪ್ರೀತಿಯಿಂದ ನೋಡುತ್ತಾ, ಎಷ್ಟು ಮುದ್ದಾಗಿ ಕಾಣ್ತಿದೆಯೇ, ನನ್ನ ದೃಷ್ಟಿನೇ ತಗಲುವ ಥರ ಇದೆ ಎಂದು ಕಣ್ಣಿನ ಕಾಡಿಗೆ ತೆಗೆದು ಕಿವಿಯ ಹಿಂದೆ ದೃಷ್ಟಿ ಚಿಕ್ಕೆ ಇಟ್ಟಿದಳು. ಅತ್ತಿಗೆ ಇಲ್ಲಿದೆಯಾ ಎನ್ನುತ್ತಾ ಜಾನಕಿ ಒಳಗಡೆಗೆ ಬಂದಾಗ ಹಿಂದಕ್ಕೆ ತಿರುಗಿ ನೋಡಿದಳು ಶಾರದಾ. ಜಾನಕಿಯ ಜೊತೆ ನಂದಿನಿ ನಿವೇದಿತ ಸಹ ಬಂದರು. ಅಳಿಯಂದಿರು ಬರ್ತಿದ್ದಾರೆ, ಬೇಗ ಕೆಳಗಡೆಗೆ ಬಾ, ಪ್ರೀತಿಯನ್ನು ಇವರು ನೋಡಿಕೊಳ್ಳುತ್ತಾರೆ ಎಂದು ಆತುರದಿಂದ ಕೆಳಗಡೆಗೆ ಹೋದಳು ಜಾನಕಿ. ಶಾರದಾ ನಂದಿನಿಯ ಕಡೆ ಪ್ರೀತಿಯಿಂದ ನೋಡುತ್ತಾ, ಚೆನ್ನಾಗಿದ್ದೀಯೇನಮ್ಮ ಎಂದು ಕೇಳಿದಳು. ಹಾ ಚೆನ್ನಾಗಿದ್ದೀನಿ ಅತ್ತೆ ಎಂದಳು ನಂದಿನಿ. ಪ್ರೀತಿಗೆ ರೆಡಿಯಾಗುವುದರಲ್ಲಿ ಏನಾದರೂ ಸಹಾಯ ಬೇಕಾದರೆ ಮಾಡಿ ಎಂದು ಹೇಳಿ ಕೆಳಗಡೆಗೆ ಹೋದಳು ಶಾರದಾ. ಹಾಯ್ ಪ್ರೀತಿ ಎಂದು ನಂದಿನಿ ನಗುತ್ತಾ ಮಾತನಾಡಿಸಿದಾಗ ಹಾಯ್ ನಂದಿನಿ ಎಂದು ನಂದಿನಿಯನ್ನ ಹಗ್ ಮಾಡಿಕೊಂಡಳು ಪ್ರೀತಿ. ನಂದಿನಿಯ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡವಾದವು. ಒನ್ ಟೈಮಲ್ಲಿ ನಿನ್ನ ಜೊತೆ ತುಂಬಾ ಫೂಲಿಶ್ ಆಗಿ ಬಿಹೇವ್ ಮಾಡಿದೆ ಅಲ್ವಾ, ಸಾರಿ ಎಂದಳು. ಏ ಪ್ರೀತಿ, it's okay ಎಂದಳು ನಂದಿನಿ ಪ್ರೀತಿಯ ಬೆನ್ನನ್ನು ಸವರುತ್ತಾ. ನಂದಿನಿಯನ್ನ ಬಿಟ್ಟು ಹಾಯ್ ನಿವೇದಿತಾ ಎಂದು ಅವಳನ್ನು ಸಹ ಪ್ರೀತಿಯಿಂದ ಹಗ್ ಮಾಡಿಕೊಂಡಳು. ಮೂರು ಜನ ಬೆಡ್ ಮೇಲೆ ಕುಳಿತುಕೊಂಡು ಮಾತನಾಡುತ್ತಾ ಇದ್ದು ಬಿಟ್ಟರು. ರಾಜೇಶ್ ಅವರು ಬಂದಿದ್ದರಿಂದ ಜಾನಕಿ ಪ್ರಸಾದ್ ರವರು ಎದುರು ಹೋಗಿ ಒಳಗಡೆಗೆ ಪ್ರೀತಿಯಿಂದ ಆಹ್ವಾನಿಸಿದರು. ರಾಜೇಶ್ ಒಳಗಡೆಗೆ ಬಂದಾಗ ನಗುತ್ತಾ ಮಾತನಾಡಿಸಿದನು ಗೌತಮ್. ರಾಜೇಶ್ ಪ್ರದೀಪ್ ಪಕ್ಕದಲ್ಲಿ ಕುಳಿತುಕೊಂಡು ಮಾತನಾಡುತ್ತಾ, ಈ ಟೈಮ್ ಏನು ಮುಂದಕ್ಕೆ ಹೋಗ್ತಿಲ್ವಲ್ಲ, ಇನ್ನ ಯಾವಾಗ ಸ್ಟಾರ್ಟ್ ಆಗುತ್ತದೆ ಎಂದು ರಾಜೇಶ್ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವಾಗ ಅವನ ಫೋನಿಗೆ ಮೆಸೇಜುಗಳು ಬಂದಿದ್ದರಿಂದ ಓಪನ್ ಮಾಡಿ ನೋಡಿದನು. ಪ್ರೀತಿ ರೆಡಿಯಾಗಿ ಮಿರರ್ನಲ್ಲಿ ನೋಡಿಕೊಳ್ಳುತ್ತಾ ಇಳಿದ ಪಿಕ್ಸವು. ಚೇರಿನಲ್ಲಿ ಹಿಂದಕ್ಕೆ ವಾಲಿ ಯಾರೂ ನೋಡದ ಹಾಗೆ ಫೋಟೋಸ್ ನೋಡುತ್ತಿದ್ದಾನೆ. ಸೋ ಕ್ಯೂಟ್ ಎಂದು ತನ್ನಲ್ಲೂ ತಾನೇ ನಗುತ್ತಾ, ನಿನ್ನ ಜೊತೆ ಯಾರಾದರೂ ಇದ್ದಾರಾ ಎಂದು ಮೆಸೇಜ್ ಮಾಡಿದನು. ಯಾರೂ ಇಲ್ಲ, ನಂದಿನಿ ಅವರು ಈಗ ತಾನೇ ಕೆಳಗಡೆಗೆ ಬಂದರು ಎಂದು ರಿಪ್ಲೈ ಮಾಡಿದಳು ಪ್ರೀತಿ. ಫೋನ್ ಲಾಕ್ ಮಾಡಿ ಒಂದು ನಿಮಿಷ ಈಗಲೇ ಬರ್ತೀನಿ ಕಣೋ ಎಂದು ಪ್ರದೀಪ್ ಕಿವಿಯಲ್ಲಿ ಪಿಸುಗುಟ್ಟುತ್ತಾ ಹೇಳಿ ಚೇರಿನಿಂದ ಮೇಲಕ್ಕೆ ಎದ್ದನು ರಾಜೇಶ್. ನಿಧಾನವಾಗಿ ಸುತ್ತಲೂ ನೋಡಿ ಯಾರೂ ನೋಡದ ಹಾಗೆ ಮೇಲಕ್ಕೆ ಹೊರಟು ಹೋದನು. ಅಲ್ಲಿಯ ತನಕ ರಾಜೇಶ್ನ ಮೇಲೆ ಒಂದು ಕಣ್ಣು ಇಟ್ಟಿದ್ದ ಪ್ರದೀಪ್ ತನ್ನಲ್ಲಿ ತಾನೇ ನಕ್ಕನು. ರಾಜೇಶ್ ನಿಧಾನವಾಗಿ ಡೋರ್ ಓಪನ್ ಮಾಡಿದನು. ಪ್ರೀತಿ ಮಿರರ್ ಮುಂದೆ ನಿಂತುಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಫೋಸುಗಳಲ್ಲಿ ತನ್ನ ಮೊಬೈಲ್ನಲ್ಲಿ ಫೋಟೋಸ್ ತೆಗೆದುಕೊಳ್ಳುತ್ತಿದ್ದರೆ ಅವಳನ್ನು ಮುಗುಳ್ನಗೆಯಿಂದ ನೋಡುತ್ತಾ ಡೋರ್ ಲಾಕ್ ಮಾಡಿ ನಿಧಾನವಾಗಿ ತನ್ನ ಬಳಿ ಬಂದನು. ಫೋಟೋಸ್ ತೆಗೆದುಕೊಳ್ಳುತ್ತಾ ಸಡನ್ ಆಗಿ ಮಿರರ್ನಲ್ಲಿ ಕಾಣಿಸುತ್ತಿರುವ ರಾಜೇಶ್ನನ್ನು ನೋಡಿ ಬೆಚ್ಚಿ ಬಿದ್ದು ತಕ್ಷಣವೇ ಹಿಂದೆ ತಿರುಗಿದಳು ಪ್ರೀತಿ. ರಾಜೇಶ್ ನಗುತ್ತಾ ನೋಡುತ್ತಿದ್ದರೆ ಅವನ ನೋಟಕ್ಕೆ ತಾಳಲಾರದೆ ನೋಟ ತಿರುಗಿಸಿ, ನೀವ್ಯಾವಾಗ ಬಂದ್ರಿ ಎಂದು ಕೇಳಿದಳು. ಈಗ ತಾನೇ ಬಂದೆ ಎಂದನು ಅವಳನ್ನ ಮೇಲೆಯಿಂದ ಕೆಳಗಡೆ ತನಕ ನೋಡುತ್ತಾ. ಈ ಡ್ರೆಸ್ನಲ್ಲಿ ಸೂಪರ್ ಕ್ಯೂಟಾಗಿ ಕಾಣ್ತಿದೀಯ ಎಂದನು. Thanks ಎಂದಳು ತಲೆ ತಗ್ಗಿಸಿಕೊಂಡೆ. Thanks ಏನಾ, ಇನ್ನೇನು ಇಲ್ವಾ ಎಂದು ಹೇಳುತ್ತಾ ರಾಜೇಶ್ ಅವಳ ಹತ್ತಿರಕ್ಕೆ ಸರಿಯುವಷ್ಟರಲ್ಲಿ ನಾಚಿಕೆಯಿಂದ ಹಿಂದಕ್ಕೆ ತಿರುಗಿದಳು ಪ್ರೀತಿ. ಅವಳ ಸುಂದರವಾದ ಮುಖವನ್ನ ಕನ್ನಡಿಯಲ್ಲಿ ನೋಡುತ್ತಾ ಅವಳ ಸೊಂಟವನ್ನು ಹಿಡಿದುಕೊಂಡಾಗ ಪ್ರೀತಿಯ ಹೃದಯ ಜುಮ್ಮೆಂದಿತು. ತಲೆ ಮೇಲಕ್ಕೆತ್ತಿ ಮಿರರ್ನಲ್ಲಿ ಕಾಣಿಸುತ್ತಿರುವ ರಾಜೇಶ್ ಕಡೆ ಮುಗುಳ್ನಗೆಯಿಂದ ನೋಡಿದಳು. ರಾಜೇಶ್ ಅವಳ ಭುಜದ ಮೇಲೆ ತಲೆಯಾನಿಸಿ, ಏನೂ ಮಾಡಲ್ಲ ಬಿಡು, don't panic, ನಿನ್ನನ್ನು ಡೈರೆಕ್ಟಾಗಿ ನೋಡಬೇಕು ಅಂತ ಅಂದುಕೊಂಡೆ, ನೋಡಿದೆ, ಇನ್ನ ಬರ್ತೀನಿ ಬಾಯ್ ಎಂದು ನಗುತ್ತಾ ರಾಜೇಶ್ ಅವಳನ್ನ ಬಿಟ್ಟು ಹಿಂದಕ್ಕೆ ತಿರುಗಿದಾಗ ಪ್ರೀತಿ ಚಿರುಕೋಪದಿಂದ ನೋಡಿ ಅವನ ಕಾಲರ್ ಹಿಡಿದು ತನ್ನ ಕಡೆ ಎಳೆದುಕೊಂಡಳು. ರಾಜೇಶ್ ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಿದ್ದರೆ, ನೀನು ಸಹ ತುಂಬ ಕ್ಯೂಟಾಗಿ ಕಾಣ್ತಿದೀಯ ಎನ್ನುತ್ತಾ ಅವನ ಕೆನ್ನೆಯ ಮೇಲೆ ಮುತ್ತಿಟ್ಟಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.